ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಈ ದಿನ ನಾನು ಬೆಂಡೆಕಾಯಿಯಿಂದ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡೋಣ. Welcome to Indumathi cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊದಲಿಗೆ ಬೆಂಡೆಕಾಯಿಯನ್ನು ಫ್ರೈ ಮಾಡ್ಕೊಳ್ಳೋಣ. ಬೆಂಡೆಕಾಯಿ ಫ್ರೈ ಮಾಡಿಕೊಂಡ್ರೆ ಸಾಂಬಾರಿಗೆ ಅಂಟಂಟು ಲೋಲ್ ಲೋಲ್ ಆಗಿ ಇರೋದಿಲ್ಲ, ಇಲ್ದಿದ್ರೆ ಅದು ಹಾಗೆ ಇರುತ್ತೆ. ಆದ್ದರಿಂದ ಎಣ್ಣೆ ಒಂದು ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಕಾಳು ಹಾಕಿ ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಒಂದೇ ಸಲ ಒಗ್ಗರಣೆಗೆ ಹಾಕಿದಾಗೆ ಹಾಕಿಬಿಟ್ಟೆ. ಇವಾಗ ಬೆಂಡೆಕಾಯಿನ ಫ್ರೈ ಮಾಡ್ಕೊಂಡು ನಾನು ಮೆತ್ತಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಸಾಂಬಾರು ಐಟಮ್ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಒಂದು ಕಪ್ನಷ್ಟು ಧನಿಯಾ, ಅವನ್ ಅದಕ್ಕೆ ಕಾಲು ಕಪ್ನಷ್ಟು ಜೀರಿಗೆ ತಗೊಂಡಿದ್ದೀನಿ. ಒಂದು ಕಪ್ಪು ಧನಿಯಾ ತಗೊಂಡ್ರೆ ಒಂದು ಕಾಲು ಕಪ್ನಷ್ಟು, ಅಂದರೆ ನಾಲ್ಕು ಕಪ್ಪು ಧನಿಯಾ, ಒಂದು ಕಪ್ಪು ಜೀರಿಗೆ, ಅರ್ಧ ಕಪ್ಪು ಮೆಣಸು, ಅದಕ್ಕಿಂತ ಅರ್ಧ ಅರ್ಧದಷ್ಟು ಮೆಂತ್ಯ ಮತ್ತು ಸಾಸಿವೆ ಕಾಳು ಒಂದು ಸ್ವಲ್ಪ, ಇವೆಲ್ಲವನ್ನು ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಒಂದು ಸ್ಪೂನ್ ತಗೊಂಡ್ರೆ ಅದಕ್ಕೆ ಅರ್ಧ ಸ್ಪೂನ್ನಷ್ಟು ಮೆಂತ್ಯ, ಆಮೇಲೆ ಇನ್ನೊಂದು ಸ್ವಲ್ಪ ಅಷ್ಟು ಸಾಸಿವೆ ಕಾಳು, ಇವಿಷ್ಟನ್ನು ತಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲನೂ ಹುರ್ಕೋಬೇಕಾಗುತ್ತೆ. ಒಲೆ ಮೇಲೆ ಬಾಣಲಿ ಇಟ್ಬಿಡೋಣ. ಒಲೆ ಮೇಲೆ ಬಾಣಲಿ ಇಟ್ಬಿಟ್ಟು ಒಂದೊಂದಾಗಿ ಇವನ್ನೆಲ್ಲ ಹುರ್ಕೊಳ್ಳೋಣ. ಬಾಣಲಿ ಇಟ್ಟಿದ್ದೀನಿ. ಇವಾಗ ಮೊದಲಿಗೆ ಧನಿಯಾನ ಹಾಕ್ಕೊಳ್ಳೋಣ ಹುರ್ಕೊಳ್ಳೋದಕ್ಕೆ. ಧನಿಯಾ ಹಾಕ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತೀನಿ. ಅದು ಕರ್ಬೇವಿನ ಸೊಪ್ಪು ನಿಮ್ಮ ಇಷ್ಟ, ಎಷ್ಟು ಬೇಕಾದರೂ ಕೂಡ ಹಾಕೋಬೋದು. ಇದೆಲ್ಲ ಸಾಂಬಾರಿಗೆ ನಾವು ಮಿಷನ್ಗೆ ಹಾಕ್ಸೋದಕ್ಕೆ ಹುರ್ದು ಇಟ್ಕೊಂಡಿರ್ತೀವಲ್ಲ, ಅದೇ ಐಟಮ್ಸೇ ನಾನು ಇಟ್ಕೊಂಡಿರೋದು. ಇವಾಗ ಇದನ್ನೆಲ್ಲ ಇವಾಗ ಹುರ್ಕೊಳ್ಳೋಣ. ಧನಿಯಾ ಮತ್ತು ಕರ್ಬೇವಿನ ಸೊಪ್ಪನ್ನು ಹುರ್ಕೊಳ್ತಾ ಇದ್ದೀನಿ ನಾನು. ಇವಾಗ ಇದು ಹುರಿತಾ ಇರೋದನ್ನ ನಾನು ಪೂರ್ತಿ ಏನು ಅದು ರುಬ್ಬೋದಕ್ಕೆ ಏನು ಹಾಕೋದಿಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ತೀನಿ. ಏನಕ್ಕೆ ಇದು ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ ನಾನು, ಇದು ತರಕಾರಿ ಗೊಜ್ಜಿಗೆ ಮತ್ತು ಸಾಂಬಾರಿಗೆ ಎಲ್ಲದಕ್ಕೂ ಇದನ್ನು ಉಪಯೋಗಿಸ್ತೀನಿ. ಇಲ್ಲ ಸಾಂಬಾರು ಪುಡಿ ಹಾಕೋರು ಕೂಡ ಹಾಕ್ತಾರೆ. ಸ್ವಲ್ಪ ಜನ ಈ ಥರ ಹುರ್ಕೊಂಡು ಇಟ್ಕೊಂಡಿರ್ತಾರೆ, ಇನ್ನು ಸ್ವಲ್ಪ ಜನ ಸಾಂಬಾರು ಪುಡಿನ ಹಾಕ್ತಾರೆ. ಸಾರ್ಗೆ ಹಾಕೋ ಪುಡಿ, ಬೇಳೆ ಸಾರು ಪುಡಿ ಹಾಕೋರು ಕೂಡ ಹಾಕ್ತಾರೆ. ನಾನು ಇದನ್ನು ಇವಾಗ ಹುರಿತಾ ಇದ್ದೀನಿ. ಇವಾಗ ಧನಿಯಾ ಎಲ್ಲ ಹುರಿದಿರೋದಾಗಿದೆ, ಕೆಂಪಗಾಗಿದೆ. ಇವಾಗ ಇವಾಗ ಅದು ತೆಗೆದುಬಿಟ್ಟು ಅವಾಗ ಅದನ್ನು ತೆಗೆದುಬಿಟ್ಟು ಒಂದು ತಟ್ಟೆಗೋ ಇಲ್ಲ ಒಂದು ಬಟ್ಲಿಗೋ ಹಾಕ್ಬಿಡೋಣ. ಎಲ್ಲನೂ ಹುರ್ಕೋಬೇಕಾಗುತ್ತಲ್ಲ, ಅದಕ್ಕೆ ಇದನ್ನು ತ ಹಾಕ್ಕೊಂಡ್ಬಿಡೋಣ. ನಂತರ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಜೀರಿಗೆ ನಾನು ಜೀರಿಗೆ ಕಷಾಯ ಮಾಡಿ ಇಟ್ಕೊಂಡಿರ್ತೀನಲ್ಲ, ಅದರದ್ದು ನೀರೆಲ್ಲ ಬಗ್ಸಿದ್ದಾದ್ಮೇಲೆ ಜೀರಿಗೆ ಇರುತ್ತೆ. ಆ ಜೀರಿಗೆ ಮತ್ತು ಚೆನ್ನಾಗಿರೋ ಜೀರಿಗೆ ಎರಡನ್ನೂ ಹಾಕಿ ಹುರಿತಾ ಇದ್ದೀನಿ. ಆ ಜೀರಿಗೆ ವೇಸ್ಟ್ ಮಾಡಬಾರ್ದು ಅಂತ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಆ ಥರ ಕಪ್ಪಗಿದೆ ಅಷ್ಟೇ, ಇನ್ನೇನು ಇಲ್ಲ. ಇವಾಗ ಜೀರಿಗೆನೂ ಹುರಿದಿರೋದಾಗಿದೆ. ಜೀರಿಗೆ ಹುರಿದಿದ್ದಾದಮೇಲೆ ಮೆಣಸನ್ನು ಹಾಕ್ಕೊಳ್ಳೋಣ. ಮೆಣಸು ಕಾಳನ್ನು ಕೂಡ ಪಟ್ಪಟ ಅಂತ ಜೀರಿಗೆ ಕೆಂಪಗಾಗಿರೋದಾಗಿದೆ. ಇವಾಗ ಮೆಣಸನ್ನು ಹಾಕ್ಕೊಂಡು ಹುರಿತಾ ಇದ್ದೀನಿ. ಅದು ಪಟ್ಪಟ ಅಂತ ಥರ ಶಬ್ದ ಬರುತ್ತೆ, ನೀವು ಗೊತ್ತಿರುತ್ತೆ ಎಲ್ಲರಿಗೂ ಮೆಣಸು ಹುರಿಯೋದನ್ನು. ಇವಾಗ ಸುಮ್ಮನೆ ನಾನು ಹುರಿಯೋದು ತೋರಿಸ್ತಾ ಇದ್ದೀನಿ ಅಷ್ಟೇ. ಇವಾಗ ಅದು ಕೂಡ ಕೆ ಆದ್ಮೇಲೆ ಹುರಿದಿರೋದಾಗಿದ್ದಾದಮೇಲೆ ಅದನ್ನು ಬಗ್ಗಿಸ್ಕೊಂಡು ಬಿಡೋಣ. ಅದು ಧನಿಯಾ ಬಗ್ಗಿಸ್ಕೊಂಡಿದ್ದೀನಲ್ಲ, ಅದಕ್ಕೇ ಇದನ್ನು ಕೂಡ ಬಗ್ಗಿಸ್ಕೊಂಡ್ಬಿಟ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದು ಬಗ್ಗಿಸ್ಕೊಂಡ್ಬಿಟ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಕೂಡ ಅಷ್ಟೇ ಸ್ವಲ್ಪ ಒಂದೇ ಎರಡು, ಇದೆಲ್ಲ ಸಣ್ಣ ಊರಿನಲ್ಲಿ ಉರಿಬೇಕು, ದಪ್ಪ ಊರಿನಲ್ಲಿ ಹುರಿದ್ರೆ ಸೀದೋಗುತ್ತೆ. ಯಾಕೆಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿರ್ತೀವಲ್ಲ ಅದಕ್ಕೆ. ಇವಾಗ ಮೆಂತ್ಯ ಸ್ವಲ್ಪ ಕೆಂಪಗಾಗೋವರೆಗೂ ಹುರಿದ್ರೆ ಸಾಕು. ಒಂದು ಸೆಕೆಂಡ್ ಫ್ರೈ ಮಾಡಿಕೊಂಡ್ರೆ ಕೂಡ ಸಾಕು, ಬೇಗ ಆಗೋಗುತ್ತೆ. ಯಾಕೆಂದರೆ ಬಾಣಲಿನೂ ಬಿಸಿ ಇರುತ್ತೆ, ಅದರಿಂದ ಆಗೋಗುತ್ತೆ. ಸ್ವಲ್ಪನೇ ಸ್ವಲ್ಪ ಹಾಕೋದ್ರಿಂದ ಬೇಗ ಹುರಿದು ಉರಿಯ ಹುರಿದಂಗೆ ಆಗೋಗುತ್ತೆ. ಇವಾಗ ಅದನ್ನು ಬಗ್ಗಿಸ್ಕೊಂಡ್ಬಿಟ್ಟು ಸಾಸಿವೆ ಕಾಳು ಹಾಕೋಣ. ಸಾಸಿವೆ ಕಾಳು ಪಟ್ ಪಟ ಅಂತ ಸಿಡಿಯುತ್ತೆ. ಇವಾಗ ಇವಾಗ ಒಗ್ಗರಣೆಗೆ ಹಾಕಿದ್ರೆ ಹೇಗೆ ಸಿಡಿ ಸಿಡಿಯುತ್ತೋ ಆ ತರಹ ಸಿಡಿಯುತ್ತೆ ಇದು ಕೂಡ. ಅದನ್ನು ಹುರಿದಿದ್ದಾದ್ಮೇಲೆ ಅದನ್ನು ಕೂಡ ಬಗ್ಗಿಸ್ಕೊಂಡು ಬಿಡೋಣ. ಅದು ಆಗಿದೆ. ಇವಾಗ ಇದನ್ನು ಕೂಡ ಬಗ್ಗಿಸ್ಕೊಂಡು ತಣ್ಣಗ ಎಲ್ಲನೂ ತಣ್ಣಗಾಗೋದಕ್ಕೆ ಬಿಡೋಣ. ನೋಡಿ, ಇವಾಗ ಎಲ್ಲ ಹುರಿದಿರೋದೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಪಕ್ಕಕ್ಕೆ ಇಟ್ಕೊಂಡ್ಬಿಡ್ತೀನಿ. ತಣ್ಣಗಾಗೋದು ತಣ್ಣಗಾದ್ಮೇಲೆ ಒಂದು ಡಬ್ಬಕ್ಕೆ ಹಾಕಿ ಇಟ್ಕೋಬೇಕಾಗುತ್ತೆ. ಇದು ಸಾ ದಿನ ನಾನು ಸಾಂಬಾರಿಗೆ ಹಾಕೋದು ಮತ್ತು ತರಕಾರಿ ಗೊಜ್ಜಿಗೆ ಹಾಕಿ ಕೂಡ ಇದನ್ನೇ ಹಾಕ್ತೀನಿ. ಇವಾಗ ಬಿಸಿಬೇಳೆ ಭಾತು ಕೂಡ ಹಾಕ್ಬೋದು, ಇದ್ಕಿದ ಬೇಳೆ ಸಾರು ಕೂಡ ಇದನ್ನೇ ಹಾಕ್ಬೋದು. ಇದನ್ನೇ ಹಾಕೋದು ನಾನು. ಇವಾಗ ಇದನ್ನೆಲ್ಲನೂ ಪ ಹುರ್ನೆಲ್ಲ ಪಕ್ಕಕ್ಕೆ ಇಟ್ಕೊಂಡ್ಬಿಡೋಣ. ಪಕ್ಕಕ್ಕೆ ಇಟ್ಕೊಂಡು ಇವಾಗ ಅದೇ ಬಾಣಲಿಗೆ ಮೆಣಸಿನ್ಕಾಯಿ ಸ್ವಲ್ಪ ಹುರ್ಕೊಳ್ಳೋಣ. ನಾನು ಮೆಣಸಿನ್ಕಾಯಿ ಮಾತ್ರ ಆವತ್ತಿಂದ ಆವತ್ತೇ ಹುರ್ಕೊಂಡು ಹಾಕ್ತೀನಿ. ಯಾಕೆಂದರೆ ಅದು ಮೆತ್ ಅದರೊಳಗೆ ಹಾಕೋದಕ್ಕೆ ಗೊತ್ತಾಗೋದಿಲ್ಲ ಎಷ್ಟು ಹಾಕಬೇಕಾಗುತ್ತೆ ಅಂತ. ಬ್ಯಾಡಗಿ ಮೆಣಸಿನ್ಕಾಯಿ ಮೂರು, ಖಾರದ ಮೆಣಸಿನ್ಕಾಯಿ ಮೂರನ್ನು ಹಾಕಿ ಒಂದು ಸ್ವಲ್ಪನೇ ಸ್ವಲ್ಪ ಒಂದು ಚಿಟಿಕೆಯಷ್ಟು ಎಣ್ಣೆ ಹಾಕಿ ಹುರ್ಕೋಬೇಕು. ಅದು ಕೆಂಪಗಾಗಿ ಬಿಸಿ ಚೆನ್ನಾಗಿ ಬೆ ಬಿಸಿ ಆಗೋವರೆಗೂ ಹುರ್ಕೊಳ್ಳೋಣ. ಆ ಬಿಸಿ ಆದಮೇಲೆ ಅದನ್ನು ಬಗ್ಗಿಸ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಇವಾಗ ಇದಕ್ಕೆ ಒಂದೂವರೆ ಟೀ ಸ್ಪೂನ್ನಷ್ಟು ಮಿಕ್ಸ್ ಮಾಡ್ಕೊಂಡಿರುವಂತಹ ಧನಿಯಾ ಎಲ್ಲನೂ ಹಾಕಿದ್ದೀನಿ. ಇವಾಗ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರಬೇಕಾಗುತ್ತೆ. ಇವಾಗ ಮಿಕ್ಸಿ ಜಾರ್ ಹಾಕಿ ತಗೊಂಡು ಮಿಕ್ಸಿಗೆ ಹಾಕೋಣ. ಇವಾಗ ಒಂದು ಬಟ್ಲು ತಗೊಂಡು ಹುಣಸೆ ಹಣ್ಣು ನೆನೆಸಿ ಇಟ್ಕೊಂಡ್ಬಿಡೋಣ. ಮಿಕ್ಸಿಗೆ ಹಾಕುವಷ್ಟೊತ್ತಿಗೆ ಇದು ನೆನೆಯುತ್ತೆ ಅಂತಂದ್ಬಿಟ್ಟು ಹುಣಸೆ ಹಣ್ಣನ್ನು ತೊಳೆದ್ಬಿಟ್ಟು ನೀರು ಹಾಕಿ ನೆನೆಯೋದಕ್ಕೆ ಬಿಡೋಣ.
ಇವಾಗ ಹುಣಸೆ ಹಣ್ಣನ್ನು ನೆನೆಯೋದಕ್ಕೆ ಬಿಟ್ಬಿಟ್ಟು ಪಕ್ಕದಲ್ಲಿ ಇಟ್ಕೊಂಡು ಬಿಡೋಣ. ಪಕ್ಕದಲ್ಲಿ ಇಟ್ಬಿಟ್ಟು ಮಿಕ್ಸಿ ಜಾರ್ ತಗೊಳ್ತಾ ಇದ್ದೀನಿ. ಇವಾಗ ಮಿಕ್ಸಿ ಜಾರ್ನೊಳಗಡೆ ಮೆಣಸಿನ್ಕಾಯಿ ಹುರ್ಕೊಂಡು ಇಟ್ಕೊಂಡಿರುವಂತಹ ಮೆಣಸಿನ್ಕಾಯಿನ ಅದರೊಳಗೆ ಮೂರು ಒಣಗಿದ ಮೆಣ್ ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡನ್ನೂ ಹಾಕ್ತಾ ಇದ್ದೀನಿ. ನಂತರ ನಾನು ಹುರ್ ಹುರಿದು ಇಟ್ಕೊಂಡಿದ್ನಲ್ಲ ಆ ಧನಿಯಾ, ಜೀರಿಗೆ, ಮೆಣಸೆಲ್ಲ ಅದನ್ನು ಕೂಡ ಹಾಕ್ತೀನಿ. ಅದನ್ನು ಒಂದೂವರೆ ಟೀ ಸ್ಪೂನ್ನಷ್ಟು ಇವಾಗ ಹಾಕಿದ್ದೀನಿ. ಅದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಕೊಬ್ಬರಿಯನ್ನು ಕೂಡ ಹಾ ಚೂರು ಮಾಡಿ ಇಟ್ಕೊಂಡಿರೋ ಕೊಬ್ಬರಿಯನ್ನು ಕೂಡ ಹಾಕ್ತೀನಿ. ಹಾಗೆ ಕೂಡ ತುರಿದು ಕೂಡ ಮಾಡ್ಬೋದು, ಚೂರು ಮಾಡಿರೋದಿದ್ದರೆ ಚೂರು ಮಾಡಿ ಹಾಕ್ಬೋದು. ಇವಾಗ ಇವನ್ನೆಲ್ಲನೂ ಮಿಕ್ಸಿಗೆ ಹಾಕ್ಕೊಂಡು ಬಂದ್ಬಿಡೋಣ. ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಬಂದುಬಿಟ್ಟು ನಂತರ ನೋಡಿ, ಇವಾಗ ಬೇಳೆ ಎಲ್ಲ ಬೆಂದಿದೆ. ಇವಾಗ ಒಲೆ ಹತ್ತಿಸ್ಬಿಟ್ಟು ಚೆನ್ನಾಗಿ ಮರಳೋದಕ್ಕೆ ಬಿಡೋಣ. ಚೆನ್ನಾಗಿ ಮರಳಬೇಕು. ಮರಳಿದಾಗ ಮಸಾಲೆ ಎಲ್ಲ ಹಾಕಬೇಕಾಗುತ್ತೆ. ಬೇಳೆ ಮರಳೋ ಅಷ್ಟೊತ್ತಿಗೆ ನಾವು ಹುರಿದು ಇಟ್ಕೊಂಡಿರೋದು ತಣ್ಣಗಾಗಿದೆ. ಅದನ್ನು ಒಂದು ಡಬ್ಬಿಗೆ ಹಾಕಿ ಸೇವ್ ಮಾಡಿ ಇಟ್ಕೊಳ್ಳೋಣ. ಅದನ್ನು ಯಾವಾಗ ಬೇಕಾದರೆ ಆಗ ನಾವು ಬೆಳೆದು ಬಳಸ್ಕೋಬೋದು. ಹುರಿದಿರೋದ್ರಿಂದ ಒಂದೆರಡು ತಿಂಗಳವರೆಗೂ ಕೂಡ ಇರುತ್ತೆ. ನಮಗೆ ಯಾವಾಗ ಬೇಕಾದ್ರೂ ಕೂಡ ಬಳಸ್ ಬಳಸ್ಕೋಬೋದು. ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ರುಬ್ಬಿರೋದು ಕೂಡ ಆಗಿದೆ. ಹುಣಸೆ ಹಣ್ಣು ಕೂಡ ನೆಂದಿದೆ. ಹುಣಸೆ ಹಣ್ಣನ್ನು ರಸನ ಕಿವುಚಿ ಇಟ್ಕೊಳ್ಳೋಣ. ಇವಾಗ ಬೇಳೆ ಒಲೆ ಮೇಲೆ ಇಟ್ಟಿರೋದು ಬೇಳೆ ಮರಳ್ತಾ ಇದೆ. ಇವಾಗ ರುಬ್ಕೊಂಡು ಇಟ್ಕೊಂಡಿರುವಂತಹ ಮಸಾಲೆಯನ್ನು ಅದರೊಳಗೆ ಹಾಕೋಣ. ಇವಾಗ ರುಬ್ಕೊಂಡು ಇಟ್ಕೊಂಡಿರುವಂತಹ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿದ್ದಾದಮೇಲೆ ಹುಣಸೆ ಹಣ್ಣಿನ ರಸನೂ ಕಿವುಚಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಆ ಜಾರ್ನೊಳಗೆ ಹಾಕ್ಬಿಟ್ಟು ಎಲ್ಲ ಜಾರನ್ನ ತೊಳೆದು ತೊಳೆದಂಗೆ ಮಾಡಿಬಿಟ್ಟು ಅದನ್ನು ಕೂಡ ಹಾಗೆ ಹಾಕೋಣ. ಇವಾಗ ಅದಕ್ಕೆ ರುಬ್ಬಿರುವಂತಹ ಖಾರ ಮತ್ತು ಹುಣಸೆ ಹಣ್ಣಿನ ರಸವನ್ನು ಎಲ್ಲ ಹಾಕಿದ್ದಾವೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಒಂದ್ಸರಿ ಕೈ ಆಡಿಸೋಣ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಇಡಿಸುತ್ತೆ, ಗಟ್ಟಿಯಾಗಿದೆ. ಇವಾಗ ಅದು ಎಲ್ಲ ಮರಳಿದ್ದಾದಮೇಲೆ ಇನ್ನೂ ಗಟ್ಟಿ ಆಗುತ್ತಲ್ಲ, ಅದಕ್ಕೋಸ್ಕರ ಇನ್ನೊಂದು ಅರ್ಧ ಲೋಟದಷ್ಟು ನೀರು ಹಾಕ್ಬಿಟ್ಟು ಅದು ಮರಳೋದಕ್ಕೆ ಬಿಡೋಣ. ಅದು ಮ ಮತ್ತು ಇದಕ್ಕೆ ಸ್ವಲ್ಪ ಬೆಲ್ಲನೂ ಹಾಕ್ತಾಯಿದ್ದೀನಿ. ಅದು ನಿಮ್ಮ ಆಪ್ಷನ್ನು, ಬೇಕಿದ್ದವ್ರು ಬೆಲ್ಲ ಹಾಕ್ಕೋಬೋದು, ಬೇಡ ಅಂದವರು ಸ್ಕಿಪ್ ಮಾಡ್ಬೋದು. ನಾವು ಬೆಲ್ಲ ಹಾಕ್ತೀನಿ ನಾನು ನಾನೆಲ್ಲದಕ್ಕೂ ಸ್ವಲ್ಪ ಬೆಲ್ಲ ಹಾಕಿದ್ರೇ ನಮಗೆ ಟೇಸ್ಟ್ ಇರೋದು, ಅದಕ್ಕೆ ಬೆಲ್ಲ ಹಾಕ್ತೀನಿ. ಇವಾಗ ಚೆನ್ನಾಗಿ ಮರಳಬೇಕು. ಮ ಚೆನ್ನಾಗಿ ಮರಳ್ತಾ ಇರಬೇಕಾದ್ರೆ ಬೆಂಡೆಕಾಯಿ ಫ್ರೈ ಮಾಡ್ಕೊಂಡಿರೋದು ಹಾಕಬೇಕು. ಹಾಗೆ ಹಾಕ್ಬಿಟ್ಟಿದ್ದು ಹಾಕ್ಬಿಟ್ರೆ ಅದು ಲೋಳೆ ಲೋಳೆ ಆಗಿ ಚೆನ್ನಾಗಿರೋದಿಲ್ಲ. ಅದು ಚೆನ್ನ ಅದು ಮರಳ್ತಾ ಇರಬೇಕಾದ್ರೆ ಬೆಂಡೆಕಾಯಿ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳನ ಮು ಮುಚ್ಚಬೇಕಾಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮರಳ್ತಾ ಇದೆ. ಇನ್ನೊಂದು ಸರ್ತಿ ಚೆನ್ನಾಗಿ ಕ ಕೈ ಆಡಿಸ್ಕೊಂಬಿಡೋಣ. ಕೈ ಆಡಿಸ್ಬಿಟ್ಟು ನೀರೇನಾದರೂ ಇಡ್ಸುತ್ತಾ ಅಂತ ನೋಡೋಣ. ನೀರೇನು ಇಡ್ಸೋದಿಲ್ಲ. ಇವಾಗ ನಾನು ಫ್ರೈ ಮಾಡ್ಕೊಂಡು ಇಟ್ಕೊಂಡಿರುವಂತಹ ಬೆಂಡೆಕಾಯಿನ ಅದರೊಳಗೆ ಹಾಕ್ಬಿಡೋಣ. ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು, ಕುಕ್ಕರು ಕೂಗೋಕ್ಕಿಂತ ಮುಂಚೆ, ಇಲ್ಲ ಅಕಸ್ಮಾತ್ ಕೂಗ್ತಾ ಇದೆ ಅನ್ನೋವಾಗ ಕೂಡ ಆಫ್ ಮಾಡ್ಬೋದು, ಗೊತ್ತಾಗಲ್ಲ ಕೂಗೋಕ್ಕೆ ಮುಂಚೆ ಅಂದರೆ. ಇವಾಗ ವಿಷಲ್ ಹಾಕಿದ್ದೀನಿ. ವಿಷಲ್ ಹಾಕ್ಬಿಟ್ಟು ಕೂಗೋಕ್ಕೆ ಮುಂಚೆ ಒಲೆಯನ್ನು ಆರಿಸ್ಬೇಕು. ಒಲೆಯನ್ನು ಆರಿಸ್ಬಿಟ್ಟು ಅದು ಹೇಗೆ ಬೆಂದಿದೆ ಅಂತ ನೋಡೋಣ. ಇವಾಗ ತಣ್ಣಗಾಗಿದೆ, ಅದು ಹೇಗೆ ಬೆಂದಿದೆ ಅಂತ ತೆಗೆದು ನೋಡೋಣ. ಇವಾಗ ಇವಾಗ ಮುಚ್ಚಳನ್ನು ತೆಗಿತಾ ಇದ್ದೀನಿ. ಇವಾಗ ನೋಡಿ ಹೇಗೆ ಬೆಂದಿದೆ ಅಂತ. ವಾವ್, ಸೂಪರಾಗಿ ಬೆಂದಿದೆ. ಬೆಂಡೆಕಾಯಿ ಬೆಂಡೆಕಾಯಿ ಹಾಗೇ ಇದೆ. ಇಲ್ಲಾಂದರೆ ಅದು ಒಂಥರ ಗೊಜ್ಜಾದಂಗೆ ಆಗೋಗುತ್ತೆ. ಬೆಂಡೆಕಾಯಿ ಫ್ರೈ ಮಾಡಿರೋದಲ್ವ, ಅದನ್ನು ಬೇಗ ತೆಗಿಬೇಕು. ಇಲ್ಲಾಂದರೆ ಅದು ಬೆಂಡೆಕಾಯಿ ಎಲ್ಲ ಗೊಜ್ಜಾದಂಗೆ ಆಗೋಗುತ್ತೆ. ಇವಾಗ ಬೆಂಡೆಕಾಯಿ ಸಾಂಬಾರು ರೆಡಿ. ನೋಡಿ, ಒಂಚೂರು ಕೂಡ ಲೋಳೆ ಲೋಳೆ ಆಗು ಇಲ್ಲ. ಸಾಂಬಾರು ಯಾವ ಥರ ಇರಬೇಕೋ ಆ ಥರನೇ ಇದೆ. ಈ ಬೆಂಡೆಕಾಯಿ ಸಾಂಬಾರು ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.